अच्छा बोले आप।
Azharuddin Alvi Saheb
हाँ, ये बिल्कुल सही फिट बैठ रहा है क्या भी नहीं। तो इजाज़त है हज़रत?
दरवाज़ा मुद्दा नहीं।
Saheb President National Mysuru.
नहीं छोड़ो। जी सर, बाद में बोलिए एक मिनट। यहाँ देखो, मुझे वाला आज यहाँ पर जो मुनक़िदा प्रेस कॉन्फ्रेंस है उसका मकसद बताइए।
अस्सलामु अलैकुम वरहमतुल्लाहि व तआला व बरकातुहू। अल्लाहुम्मा सल्ली अला मुहम्मदिन व अला आलिहि वल्लाह सल्लल्लाहु तआला अलैहि व आलिहि वसल्लम। सबसे बड़ी बात यह है कि अट्ठाईस सफ़र यानी चौबीस चौबीस अगस्त को इमाम हसन मुज्तबा अलैहिस्सलाम का यौम शहादत है। उसी को लेकर हम तमाम सूफिया मशाइखीन ने मिलकर मैसूर में सबा पैलेस में शहादत इमाम हसन अलैहिस्सलाम और मशाइखीन कॉन्फ्रेंस को मुंतखब किया गया है। उसी के मामले में ये आज प्रेस कॉन्फ्रेंस की जा रही है।
ಓಕೆ.
ಎಲ್ಲರಿಗೂ ನಮಸ್ಕಾರ. ನಾನು ಆಲಂ ನವಾಜ್ ಮುನವರ್ ಅಲಿ ಶಾ ಖಾದ್ರಿ ಸೊಹರ್ವರ್ದಿ ಮದಾರಿ ಕೆ ಆರ್ ನಗರ ತಾಲೂಕಿನಲ್ಲಿ ವಾಸ ಮಾಡ್ತಿದ್ದೇನೆ. ಇವತ್ತು ನಾವು ಮೈಸೂರಿನಲ್ಲಿ ನಮ್ಮ ಉಸ್ತಾದ್ ದವಾಖಾನ ಎನ್ನುವಂಥ ಒಂದು ಜಾಗದಲ್ಲಿ ಎಲ್ಲರೂ ಸೇರಿದ್ದೇವೆ. ಇಲ್ಲಿಂದ ನಾವೆಲ್ಲ ಸೂಫಿಯಾ ಸಂತ ಗುರುಗಳೆಲ್ಲ ಸೇರಿ ಒಂದು ಮೆಸೇಜ್ನ ಮುಸ್ಲಿಂ ಮತ್ತು ತ ಎಲ್ಲ ಹಿಂದೂಸ್ತಾನಿನ ಪ್ರತಿಯೊ ಪ್ರತಿಯೋರ್ವ ಮನುಷ್ಯನಿಗೆ ಕೊಡುವುದೇನೆಂದರೆ, ಇಪ್ಪತ್ತ ನಾಲ್ಕು ಆಗಸ್ಟ್ಗೆ ಮೈಸೂರಿನ ಸಭಾ ಫಂಕ್ಷನ್ ಹಾಲಲ್ಲಿ ಒಂದು ದೊಡ್ಡದಾಗಿ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಹಜರತ್ ಇಮಾಮ್ ಹಸನ್ ಅಲೈಹಿಸ್ಸಲಾಮ್ರವರ ಒಂದು ಮರಣದ ದಿನವನ್ನು ಜನರಿಗೆ ಅದರ ಬಗ್ಗೆ ಅರಿವು ಮೂಡಿಸ ಅರಿವನ್ನು ಮೂಡಿಸಲಿಕ್ಕಾಗಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ. ಜೊತೆಗೆ ಇಂಟರ್ನ್ಯಾಷನಲ್ ಸೂಫಿ ಕಾನ್ಫರೆನ್ಸ್ ಟೈಪ್ ನಾವು ಎಲ್ಲ ಮಶಾಹಿನ್ ಕಾನ್ಫರೆನ್ಸ್ನ ಮಾಡ್ತಾ ಇದ್ದೇವೆ. ಈ ಪ್ರೋಗ್ರಾಮಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಇಮಾಮ್ ಹಸನ್ ಅಲಿ ಇಸ್ಲಾಂ ಅವರ ಹೆಸರಲ್ಲಿ ಅನ್ನ ದಾನ ಕೂಡ ಏರ್ಪಡಿಸಿದ್ದೇವೆ. ಈ ಪ್ರೋಗ್ರಾಮಲ್ಲಿ ನಾವು ಜನರಿಗೆ ಸಂಬಂಧ ಅಂದರೆ ಏನು, ದೈವ ಅಂದರೆ ಏನು, ದೇವರ ವರ್ತನೆ ಅಂದರೆ ಏನು, ದೈವ ನಮ್ಮ ಮೇಲೆ ಕೊಡುವಂಥ ಬಹುಮಾನಗಳೇನು, ನಾವು ಜೀವನವನ್ನು ಹೇಗೆ ಕಟ್ಕೋಬೇಕು ಅನ್ನುವಂಥ ಸಂದೇಶನ ನೀಡೋದಕ್ಕೆ ಕರ್ನಾ ಇಂಡಿಯಾದ ತುಂಬ ದೊಡ್ಡ ಸ್ಪೀಕರ್ ಆದಂತಹ ಸೈಯದ್ ಹಬೀಬ್ ಅಹಮದ್ ಅಲ್ ಹುಸೈನಿ ಧರ್ಮಗುರುಗಳು ಕೂಡ ಬರ್ತಾ ಇದ್ದಾರೆ. ಅವ್ರದ್ದು ಸ್ಪೀಚ್ ಇರುತ್ತೆ. ಅವ್ರು ಬಂದು ಜನಗಳಿಗೆ ತಿಳಿಸ್ತಾರೆ ಮೊಹಮ್ಮದ್ ಪೈಗಂಬರ್ ಅವರು ಯಾರು, ಅವರ ಮನತನ ಹೇಗೆ ಇದೆ, ಅವರು ಹೇಗೆ ಜೀವನ ಒಂದು ಕಟ್ಕೊಳ್ಳೋದಕ್ಕೆ, ಬಾಳನ್ನು ನಡೆಸೋದಕ್ಕೆ ಯಾವ ರೀತಿ ಅವರು ನಮಗೆ ಜಾಗೃತಿ ನೀಡಿದ್ದಾರೆ, ಯಾವ ರೀತಿ ನಮಗೊಂದು ಸಂದೇಶ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅವರು ನಮಗೆ ಮೆಸೇಜ್ ತಿಳಿಸ್ತಾರೆ. ಈ ಪ್ರಕಾರ ನಾವು ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದೇವೆ. ಸೊ ಅದಕ್ಕಾಗಿ ನಾವು ಇವತ್ತು ನಮ್ಮ ಗುರುಗಳವರ ಮನೆಯಲ್ಲಿ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ಇಲ್ಲಿಂದ ನಾವೆಲ್ಲರಿಗೆ ಮೆಸೇಜ್ ಕೊಡೋದು ಏನಂದರೆ, ಎಲ್ಲ ಗುರುಗಳು ತಮ್ಮ ಶಿಷ್ಯಂದರ, ತಮ್ಮ ಮುರಿದಿಗಳ ಜೊತೆ ಬಂದು ಈ ಪ್ರೋಗ್ರಾಮ್ನ ಯಶಸ್ವಿಯಾಗಿಗೊಳಿಸಿ ಇಮಾಮ್ ಹಸನ್ ಅಲಿ ಸಲಾಂ ಅವರ ಆಶೀರ್ವಾದನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಕೇಳ್ಕೊತಾ ಇದ್ದೇನೆ. ಆ ಒಂದು ದಿನ
ಎಷ್ಟು ಜನ ಸೇರ್ಬೋದು ಸರ್?
ಇದನ್ನು ನೋಡಿದವರು ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಪ್ರೀತಿ ಮಾಡುವವರು, ಅವರಿಗೆ ಪ್ರೀತಿ ಮಾಡುವುದು ನಮ್ಮ ಧರ್ಮ ಧರ್ಮದ ಒಂದು ಸಂಪೃಕ್ತ ಅಂತ ಅಂದ್ಕೊಳ್ಳೋರು ಕೂಡ ಒಂದು ಸುಮಾರು ಒಂದು ಐನೂರಿಂದ ಒಂದು ಒಂದು ಸಾವಿರ ಗಂಟ ಸೇರುವಂಥ ಸಾಧ್ಯತೆ ಇರುತ್ತದೆ ಸರ್.
ನಿರೀಕ್ಷಣೆ.
ಮಹಿಳೆಯರಿಗೆ ಪ್ರತ್ಯಕ್ಷ.
ಮಹಿಳೆಯರಿಗೆ ಕೂಡ ಜ ನಾವು ಬಂದೋಬಸ್ತ್ ಮಾಡಿರ್ತೀವಿ. ಅವ್ರಿಗೆ ಪರ್ದಾ ಸಿಸ್ಟಮ್ ಇದೆ, ಅವರು ಬೇರೆ ಕಡೆ ಇರ್ತಾರೆ, ಜೆಂಟ್ಸ್ ಬೇರೆ ಕಡೆ ಇರ್ತಾರೆ.
ಎಷ್ಟು ಟೈಮಿಂಗ್ಸ್ ಏನಿದೆ?
ಆಫ್ಟರ್ ಫೋರ್ ಓ ಕ್ಲಾಕ್, ನಾಲ್ಕು ಗಂಟೆ ಆದಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಹತ್ತು ಗಂಟೆ ತನಕ ಪ್ರೋಗ್ರಾಮ್ ನಡೆಯುತ್ತೆ.
ರಾತ್ರಿ ಹತ್ತು ಗಂಟೆವರೆಗೂ.
ಹೌದು ಹೌದು. ಇಮಾಮ್ ಮೊಹಮ್ಮದ್ ಅವರ ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಇಮಾಮ್ ಹಸನ್ ಅಲಿ ಇಸ್ಲಾಂ ಅವರ ಹೆಸರಿಂದ ಪ್ರಸಾದ ಕೂಡ, ಅನ್ನದಾನ ಕೂಡ ಇರುತ್ತೆ. ಸ್ಪೀಕ್ ಮಾಡೋದ್ರಲ್ಲಿ
ಮೇನ್ ಸ್ಪೀಕರು
ಒಬ್ಬರೇ.
ಮೇನ್ ಸ್ಪೀಕರ್ ಇರ್ತಾರಲ್ಲ, ಅವರು ಹಬೀಬ್ ಅಹಮದ್ ಅಲ್ ಹುಸೇನ್ ಅವರೊಬ್ಬರೇ ಇರ್ತಾರೆ.
ಒಬ್ಬರೇ, ಸೈಯದ್ ಹಬೀಬುಲ್ಲಾ ಹುಸೇನಿ ಸರ್, ಹೈದರಾಬಾದ್.
ಆ ಪ್ರೋಗ್ರಾಮ್ ಜೊತೆಗೆ ಮಶಾಹಿನ್ ಕಾನ್ಫರೆನ್ಸ್ ಬಗ್ಗೆ ಒಂದೆರಡು ಮಾತನ್ನ ಮಶಾಹಿನ್ಗಳು ಕೂಡ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಪ್ಲಾನ್ ಮಾಡಿದ್ದೀವಿ, ಕೊಡ್ಬೇಕಂತ ಆಸೆ ಕೊಡ್ತೀವಿ.